Hi friends, ಇವತ್ತು ನಮ್ಮ ಮನೆಯಲ್ಲಿ ನಡೆಯುತ್ತಿರುವ ವರಮಹಾಲಕ್ಷ್ಮಿ ಹಬ್ಬದ ಎಲ್ಲ ತಯಾರಿ. ಮೊದಲಿಗೆ ಬೆಳಗ್ಗೆ ನಾವು ಪೀಠವನ್ನು ತಯಾರು ಮಾಡಿಕೊಂಡು ದೇವಿಗೆ ಸೀರೆಯನ್ನು ಉಡಿಸುವುದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಈ ಸೀರೆ ಯಾವ ರೀತಿ ಉಡಿಸ್ಬೇಕು ಅಂತ ನೀವು ಒಂದು ಸಲ ನೋಡಿ ಫ್ರೆಂಡ್ಸ್. ಸೀರೆ ಉಟ್ಟಳೆ ಒಳ್ಳೆ ರವಿಕೆ ತೊಟ್ಟಳೆ, ಸೀರೆ ಉಟ್ಟಳೆ ಒಳ್ಳೆ ರವಿಕೆ ತೊಟ್ಟಳೆ, ಮಹಾಲಕ್ಷ್ಮಿ ಇಂದು ನಮ್ಮ ಮನೆಗೆ ಬಂದಳೆ, ಮಹಾಲಕ್ಷ್ಮಿ ಇಂದು ನಮ್ಮ ಮನೆಗೆ ಬಂದಳೆ. ನೋಡಿ ಫ್ರೆಂಡ್ಸ್, ಪೀಠವನ್ನಾದಮೇಲೆ ದೇವಿಯ ಸ್ಥಾಪನೆಗೆ ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕಿಬಿಟ್ಟು ಸೀರೆಯನ್ನು ಒಂದೇ ಇದರಲ್ಲಿ ನೇರವಾಗಿ ಸೀರೆ ಯಾವ ಥರ ಉಡಿಸ್ಬೇಕಂತ ನೋಡಿ ಫ್ರೆಂಡ್ಸ್. ದೇವಿಯನ್ನು ಯಾವಾಗಲೂ ಹಾಗೆ ಕೂರಿಸ್ಬಾರ್ದು. ಆದ್ದರಿಂದ ನಾವು ತಾಮ್ರದ ಪಾತ್ರೆಯಲ್ಲಿ ಅಕ್ಕಿಯನ್ನು ಹಾಕಿ, ಅರಿಶಿನ ಕುಂಕುಮ ಹಾಕಿ, ತಾಮ್ರದ ಬಿಂದಿಗೆಯನ್ನಿಟ್ಟು ಅದರಲ್ಲಿ ಅರಿಶಿನ ಕುಂಕುಮ ಅಕ್ಷತೆ ಒಂದು ಕಾಯಿನ್ ಹಾಕಿ ಬ್ಲೌಸನ್ನು ಏರಿಸಿ ನಂತರ ಅವಳಿಗೆ ಅಲಂಕಾರವನ್ನು ಮಾಡೀವಿ. ಒಂದು ಸತಿ ನೀವು ಈ ರೀತಿ ಮಾಡಿ ನೋಡಿರಿ. ಈಗ ದೇವಿಯ ದೀಪಾರಾಧನೆ. ಮೊದಲಿಗೆ ದೀಪಸ್ತಂಭಗಳಿಗೆ ಪೂಜೆಯನ್ನು ಮಾಡಿ ಆನಂತರ ನಾವು ದೀಪವನ್ನು ಹಚ್ಚೋಣ. ಇಂದು ಶುಕ್ರವಾರ ಶುಭವ ತರುವ ವಾರ, ಇಂದು ಶುಕ್ರವಾರ ಶುಭವ ತರುವ ವಾರ, ಸುಮಂಗಲಿಯರೆಲ್ಲ ನಿನ್ನ ಪೂಜಿಸುವ ಪುಣ್ಯವಾರ, ಇಂದು ಶುಕ್ರವಾರ ಶುಭವ ತರುವ ವಾರ. ನೋಡಿ, ನನ್ನ ಮೊಮ್ಮಗಳು ದೇವಿಯನ್ನು ಅಭಿಷೇಕ ಮಾಡ್ತಾ ಇದ್ದಾಳೆ. ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ, ಕಂಪನ್ನು ಚೆಲ್ಲಿ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ.
ನಲಿಯುತ್ತಾ ಕುಣಿಯುತ್ತಾ ಮನೆಗೆ ಬಾ ನಮ್ಮ ಮನೆಗೆ ಬಾ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ ಕಮಲೆ ನೀ ಕರ ಮುಗಿವೆ ಬಾಮ, ಪೂಜೆಯ ಸ್ವೀಕರಿಸಿ ದಯ ಪಾಲಿಸಮ್ಮ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ನೋಡಿ ಫ್ರೆಂಡ್ಸ್, ದೀಪಸ್ತಂಭ ಪೂಜೆ ನಂತರ ದೀಪಾರಾಧನೆ. ಈಗ ಬಂದ ಎಲ್ಲ ಸುವಾಸನೆಯರಿಂದ ದೇವಿಗೆ ಆರತಿ. ದೇವಿ ಬಂದಳೇ ಶ್ರೀದೇವಿ ಬಂದಳೇ, ದೇವಿ ಬಂದಳೇ ಶ್ರೀದೇವಿ ಬಂದಳೇ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೇ, ಚವರಿ ರಾಗುಟಿ ಹಾಕಿದ ಚೆಲುವೆ ಬಂದಳೇ, ಬುಗುಡಿ ಮೂಗುತಿ ಇಟ್ಟ ಸುಗುಣ ಪಾರ್ವತಿ, ಬುಗುಡಿ ಮೂಗುತಿ ಇಟ್ಟ ಸುಗುಣ ಪಾರ್ವತಿ, ವಾರಿಜಾಮುಖಿ ಸಿಂಹನೇರಿ ಬಂದಳೇ, ವಾರಿಜಾಮುಖಿ ಕಮಲದಲ್ಲಿ ಹುಟ್ಟಿ ಬಂದಳೇ. ನೋಡಿ ಫ್ರೆಂಡ್ಸ್, ಎಲ್ಲ 5 ಮುತ್ತೈದರಿಗೆ ನಾವು ಬಾಗಿನ ಸಮರ್ಪಣೆ ಮಾಡುವುದರಿಂದ ಎಲ್ಲರೂ ಆರತಿಯನ್ನು ಮಾಡುವ ಈ ಸಮಯದಲ್ಲಿ ನೀವು ದೇವಿಗೆ ಆರತಿಯನ್ನು ಮಾಡಿ. ಶ್ರೀದೇವಿ ಬಾಮ ಧನಲಕ್ಷ್ಮಿ ಮಾಮ ಮನೆಯೆಲ್ಲ ಬೆಳಕಾಗಿ ಮಾಡು. ಶ್ರೀದೇವಿ ಬಾಮ ಧನಲಕ್ಷ್ಮಿ ಬಾಮ ಮನೆಯೆಲ್ಲ ಬೆಳಕಾಗಿ ಮಾಡು. ದಯೆ ತೋರಿ ಬಂದು ಮನದಲ್ಲಿ ನಿಂತು ಸಂತೋಷ ಸೌಭಾಗ್ಯ ನೀಡು. ಸ್ಥಿರವಾಗಿ ಬಂದಿಲ್ಲಿ ನೆಲೆಸು ತಾಯಿ ವರ ಮಹಾಲಕ್ಷ್ಮಿಯೇ ಹರಸು. ಸ್ಥಿರವಾಗಿ ಬಂದಿಲ್ಲಿ ನೆಲೆಸು ತಾಯಿ ವರ ಮಹಾಲಕ್ಷ್ಮಿಯೇ ಹರಸು. ಕರವನು ಮುಗಿಯುವೆ ಆರತಿ ಈಗ ಬೆಳಗುವೆ. ನೋಡಿ ಫ್ರೆಂಡ್ಸ್, ಎಲ್ಲ ಮುತ್ತೈದರಿಗೆ ಕಂಕಣ ಕಟ್ಟಿ ಮಡಲಕ್ಕಿ ತುಂಬಿ ಅವರಿಗೆ ಆರತಿಯನ್ನು ಮಾಡುವುದು. ಇದು ನಮ್ಮ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ನಮ್ಮ ವರಮಹಾಲಕ್ಷ್ಮಿ ಪೂಜೆ ಯಾವ ಥರ ಮಾಡ್ತೀವಿ ಅನ್ನೋದನ್ನು ನಿಮಗೆ ಸಂಪೂರ್ಣವಾಗಿ ಮಾಹಿತಿಯೊಂದಿಗೆ ತೋರಿಸ್ತಾ ಇದ್ದೀವಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ನೋಡಿ, ನಮ್ಮನೆ ಮೊಮ್ಮಗಳು, ನಮ್ಮನೆಯ ಮಹಾಲಕ್ಷ್ಮಿ ಇವಳೇ. ಅವಳಿಗೂ ಕಂಕಣ ಕಟ್ಟಿ ಅರಿಶಿಣ ಹಚ್ಚಿ ಆರತಿಯನ್ನು ಮಾಡುವುದು. ಈಗ ಬಂದ ಮುತ್ತೈದರಿಗೆ ಪ್ರಸಾದ ಸೇವೆ, ತಾಯಿಯ ಪೂಜೆಯೊಂದಿಗೆ ಪ್ರಸಾದ ಸೇವೆಯನ್ನು ಮಾಡಿ ಸಂಜೆ ಮತ್ತೆ ಆರತಿಗೆ ನಮ್ಮ ಎಲ್ಲ ಅಕ್ಕನ ಬಳಗದ ಎಲ್ಲರೂ ಬಂದು ಆರತಿಯನ್ನು ಮಾಡಿ ಎಲ್ಲರೂ ಬಾಗಿನವನ್ನು ತೆಗೆದುಕೊಂಡು ಹೋಗುವಂತಹ ಸಮಯ. ಈ ವರಮಹಾಲಕ್ಷ್ಮಿ ಒಂದು ದೊಡ್ಡ ಹಬ್ಬ. ತಾಯಿ ವರಮಹಾಲಕ್ಷ್ಮಿಯನ್ನು ಮನೆಗೆ ಕರೆಸಿಕೊಂಡು ಎಲ್ಲ ರೀತಿಯಲ್ಲಿ ಸಕಲ ಸೌಭಾಗ್ಯವನ್ನು ನೀಡು ತಾಯಿಯಂತಹ ಬೇಡುವ ಒಂದು ಹಬ್ಬ. ಅವಳ ವರವೇ ನಮಗೆ ಶ್ರೀರಕ್ಷೆ. ಇಂದು ಶುಕ್ರವಾರ ಶುಭವ ತರುವ ವಾರ, ಇಂದು ಶುಕ್ರವಾರ ಶುಭವ ತರುವ ವಾರ, ಸುಮಂಗಲಿಯರೆಲ್ಲ ನಿನ್ನ ಪೂಜಿಸುವ ಪುಣ್ಯವಾರ. ಇಂದು ಶುಕ್ರವಾರ ಶುಭವ ತರುವ ವಾರ. ಮುಂಜಾನೆಯ ಮಡಿ ಉಟ್ಟು ಕುಂಕುಮವ ಹಣೆಗಿಟ್ಟು, ಮುಂಜಾನೆಯ ಮಡಿ ಉಟ್ಟು ಕುಂಕುಮವ ಹಣೆಗಿಟ್ಟು, ರಂಗೋಲಿಯ ಬಾಗಿಲಿಗಿಟ್ಟು ಹಣ್ಣು ಕಾಯಿ ನೀಡುವ ವಾರ. ರಂಗೋಲಿಯ ಬಾಗಿಲಿಗಿಟ್ಟು ಹಣ್ಣು ಕಾಯಿ ನೀಡುವ ವಾರ. ಇಂದು ಶುಕ್ರವಾರ ಶುಭವ ತರುವ ವಾರ. ಸುಹಾಸಿನಿಯರಿಗೆ ಕುಂಕುಮ ಹಚ್ಚಿ ಸಂಭ್ರಮದಿಂದ ಬಾಗಿನ ನೀಡಿ, ಸುವಾಸಿನಿಯರಿಗೆ ಕುಂಕುಮ ಹಚ್ಚಿ ಸಂಭ್ರಮದಿಂದ ಬಾಗಿನ ನೀಡಿ, ಸರ್ವಮಂಗಲೆಯ ಕೀರ್ತಿಯ ಹಾಡಿ ಸಕಲ ಭಾಗ್ಯವ ಬೇಡುವ ವಾರ. ಇಂದು ಶುಕ್ರವಾರ ಶುಭವ ತರುವ ವಾರ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲೆ ನೀ ಕರ ಮುಗಿವೆ ಬಾಮ, ಪೂಜೆಯ ಸ್ವೀಕರಿಸಿ ದಯಮಾಡಿಸಮ್ಮ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಶ್ರೀದೇವಿ ಬಾಮ, ಧನಲಕ್ಷ್ಮಿ ಬಾಮ, ಮನೆಯನ್ನು ಬೆಳಕಾಗಿ ಮಾಡು. ದಯತೋರಿ ಬಂದು ಮನದಲ್ಲಿ ನಿಂತು ಸೌಭಾಗ್ಯ ಸಂತೋಷ ನೀಡು. ಸ್ಥಿರವಾಗಿ ಬಂದಿಲ್ಲಿ ನೆಲೆಸು ತಾಯಿ ವರಮಹಾಲಕ್ಷ್ಮಿಯೇ ಹರಸು. ತಾಯಿ ಎಲ್ಲರಿಗೂ ಹರಸಲಿ, ನಿಮ್ಮ ಮನೆಯ ಸೌಭಾಗ್ಯ ಬೆಳಗಲಿ, ಎಲ್ಲರಿಗೂ ಧನ ಧಾನ್ಯ ಆರೋಗ್ಯ ನೀಡಿ ಸೌಭಾಗ್ಯ ಕರುಣಿಸಲಿ. ದಯವಿಟ್ಟು ಎಲ್ಲರೂ ವಿಡಿಯೋ ಚೆನ್ನಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್. Love you all.